Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ದರ್ಗಾಕ್ಕದೆಲ್ಲ ಹೋಗಿ ಬಂದೆ ರೀ. ಇದಕ್ಕೆ ಹೋಗ್ಬರ್ತೀನಿ ರೀ APMCಗೆ. APMCಗೆ ಹೋಗಿ ಇದು ಕೊಬ್ಬರಿ ಅದು ತೊಗೊಂಬರೋದೈತ್ರಿ, ಹಾಗಾಗಿ ಹೋಗ್ಬೇಕ್ರಿ. ಹೋಗಿ ಬರುವ ಅನ್ನಕತ್ತಾರಮ್ಮ, ಹ್ಞೂ ಅಂತಂದೆ ರೀ. ಆಕೆ ಆರಿಫ ಎದ್ದು ಅಮ್ಮಾಗ ನೀರು ಇಟ್ಕೊಟ್ಲಂತ್ರಿ. ಅಂದ್ರೆ ನಾನು ಇಟ್ಟಿದ್ದೆ ರೀ, ಅವ್ರ ಜಾಗಕ್ಕೆ ಇಟ್ಟಾಳ್ರಿ ಹೋಗಿ. ಆಮೇಲೆ ಕಡೆ ಚಾ ಇಟ್ಟಾಳ್ರಿ ಇಲ್ಲಿ. ನಾನು APMCಗೆ ಹೋಗಿ ಬರಲಿ ಯಾರಿಪ್ಪ? ಅಷ್ಟು ಬಳಗ ಚಾ ಮಾಡಿಟ್ರೆ ಬರ್ತೀನಿ ಹೋಗಿ. ಹಾಂ, ಈಗ ಮತ್ತೆ ಚಾ ಕುಡ್ಕೊಂತ ಕೂತ್ರೆ ಮತ್ತೆ ಲೇಟ್ ಆಗುತ್ತಮ್ಮ. ಹಬ್ಬಂದು ಗಾಡಿ ಇಲ್ಲೇ ಐತೆ, ಆದರೆ ಹಬ್ಬ ಇಲ್ಲ. ಅಮ್ಮ ದರ್ಗಾಕ್ಕೆ ಹೋಗಿ ಬಂದ್ರೆ ಜಳಕ ಮಾಡಿ. ನಾವು APMC ಬಂದ್ರಿ, ಫುಲ್ ರಶ್ ರೀ. ನಾವಿಲ್ಲಿ ಹೋಲ್ಸೇಲ್ ಅಂಗಡಿಗೆ ಹೋಗ್ಬೇಕ್ರಿ. ರೋಡ್ ಕ್ರಾಸ್ ಮಾಡನ್ರಿ ನಾವು. ಎಲ್ಲ ಕಡೆ ರೋಡ್ ರಿಪೇರಿನ ರೋಡ್ ರಿಪೇರಿ ರೀ. ಇಲ್ಲಿ ರೇಷನ್ ಅಂಗಡಿ ಒಳಗೆ ಏನು ಬೇಕೋ ಎಲ್ಲ ತೊಗೊಂಡಿವ್ರಿ. ಒಂದು ಸ್ವಲ್ಪ ತರಕಾರಿ ಮಾರ್ಕೆಟ್ಗೆ ಹೋಗೋಣ ರೀ, ಏನ್ರ ಸಸ್ತಾ ಇದ್ದು ಅಂದ್ರೆ ತೊಗೊಳೋಣ. ಬಂದೆ ನೋಡ್ರಿ, ನಾವು ತರಕಾರಿ ತೊಗೊಂಬಂದ್ರಿ. ತರಕಾರಿ ಅಂದ್ರೆ ಜಾಸ್ತಿ ಅಂತಾರಿಲ್ರಿ, ಇದಷ್ಟು ತೊಗೊಂಬಂದ್ರಿ.
ಅಯ್ಯೋ, ಎಲಿ ಒಂದಿಲ್ಲ ಬೇ.
ಮೂಲಂಗಿ, ಕಿರ್ಕಾಲಿ ರೀ.
ಎಲಿ ಒಂದಿದ್ದಂಗ ಅದಲ್ಲವ.
ಹಾಂ, ಎಲ್ಲಡಿಕೆ ತರ್ಬೇಕಾಯ್ತಾನಲ್ರಿ ಅಲ್ಲೇ.
ಹ್ಞೂ ಹ್ಞೂ.
ಅಮ್ಮ ಲಂಡನ್ಲಿಂತ ರೀ ಅನ್ನು ಅಜ್ಜಿ ತಂತ ಹೇಳಂದಮ್ಮ.
ಹಾಂ. ಹ್ಞೂ. ಹ್ಞೂ.
ಅವ್ರ ಮನೆಯವರು ಜಾಬ್ಗೆ ಟ್ರೈ ಮಾಡತ್ತಾರಂತ್ರಿ ಅಲ್ಲಿ.
ಹ್ಞೂ ಹ್ಞೂ.
ಅದು ಒಳ್ಳೆ ರೀತಿಯಿಂದ ಅವ್ರಿಗೆ ಸಿಗ್ಬೇಕಮ್ಮ.
ಹ್ಞೂ.
ಅವ್ರಿಗೆಲ್ಲ ದೇವರ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಬೇಕಮ್ಮ. ಅವ್ರಿಗೆ ಆರಾಮಿದ್ದ ಇರ್ಬೇಕು ಅವರು.
ಹ್ಞೂ.
ಆಮೇಲೆ ಕಡೆ ಜಾಬ್ ಅಂತ ಅವ್ರಿಗೆ ತಕ್ಷಣ ಹೋದ ತಕ್ಷಣ ಸಿಗ್ಬೇಕ್ರಿ ಅವ್ರಿಗೆ.
ಹ್ಞೂ.
ಆ ಥರ ಆಶೀರ್ವಾದ ಮಾಡ್ರಿಮ್ಮ. ಮತ್ತು ಉಡಿನೂ ಕಟ್ರಿ ಅಂತ ಹೇಳ್ರಿ.
ಹ್ಞೂ.
ಹೋಗಿ ಉಡಿನೂ ಕಟ್ಟಿ ಬರೋಣಮ್ಮ ಅವ್ರಿಗೆ.
ಹ್ಞೂ.
ಹ್ಞೂ ರೀ.
ನೋಡುವ, ಬಿ ಫಾತ್ಮಂದ ಇದ್ದಿದ್ದ ಅವ್ರಿಗೆ ತಾಬಡ್ ತುಬಡಿ ಕೆಲಸ ಸಿಗ್ಬೇಕು.
ಹಾಂ ರೀ.
ಅವ್ರ ಮನ್ಸಿಗೆ ಯಾವ್ದು ಬೇಡ್ಕೊಂಡಿರ್ತಾರ ನೋಡಿ, ಅಂಥ ಕೆಲಸ ಸಿಗ್ಬೇಕು.
ಹಾಂ ರೀ.
ಅವರು ಆರಾಮದಿದ್ದ ಇರ್ಬೇಕು. ಅವ್ರು ಎಲ್ಲ ಮನ್ಯಾಗ, ಅವ್ರ ಮನ್ಯಾಗ ಆರೋಗ್ಯದಿದ್ದಾಗಬೇಕು, ಖುಷಿ ಖುಷಿಯಾಗಿರ್ಬೇಕು. ಅವ್ರಿಗೆ ಗಪ್ಪನೆ ಕೆಲಸ ನೌಕರಿ ಸಿಗ್ಬೇಕು.
ಹ್ಞೂ ರೀ.
ಅವ್ರು ಏನೈತೆ ನೋಡು, ಬಿ ಫಾತ್ಮಾಗ ಬಂದು ಹರಕೆ ಮುಟ್ಟಸನ್ನು, ಇಲ್ಲಾಂದ್ರೆ ನಮಗೆ ಇದು ಮಾಡೋಣ ನಾವು.
ಹ್ಞೂ ರೀ. ಇಲ್ಲಿಯಾರಮ್ಮ ಅವ್ರು, ಹುಬ್ಳಿಯಾರ, ಅಲ್ಲಿ ಅದಾರ ರೀ ಅವರು ಲಂಡನ್ ಒಳಗೆ ರೀ.
ಹಾಂ ಹಾಂ ಹುಬ್ಳಿಗೆ ಬಂದಾಗ ಮುಟ್ಟಸಣ್ಣ ಹರಕಿನ ಸಿದ್ದಪ್ಪಜ್ಜಗ, ಬಿ ಫಾತ್ಮಾಗ.
ಹಾಂ ರೀ. ಹಾಂ ರೀ.
ಸಿದ್ದಪ್ಪಜ್ಜ ಬಿ ಫಾತ್ಮನ ಮೈಲಾರಜ್ಜ ಅವ್ರ ಮಂದಿಯವ್ರ ಆಶೀರ್ವಾದದಿಂದ ಬಿ ಫಾತ್ಮಾಗ ನಾ ಉಡಿ ಕಟ್ಟಾಕತ್ತೀನಿ. ಆಕಿ ತಾಯಿ ಎಲ್ಲ ಅವ್ರಿಗೆ ನಡೆಸ್ಕೊಡ್ಲಿ.
ಹಾಂ ರೀ.
ಸಿದ್ದಪ್ಪಜ್ಜ ಬಿ ಫಾತ್ಮ ಎಲ್ಲ ಅವ್ರಿಗೆ ನಡೆಸ್ಕೊಡ್ಲಿ. ಅವ್ರು ಬೇಡಿದಂಥ ಕೆಲಸ ಪಾಸ್ ಆಗಲಿ, ಅವ್ರು ಬೇಡಿದಂಥದ್ದು ಅವ್ರಿಗೆ ನೌಕರಿ ಸಿಗಲಿ, ಅವ್ರ ಮನ್ಯಾಗ ಮಕ್ಕಳು ಮರಿ ಎಲ್ಲರೂ ಆರೋಗ್ಯದ ಇರಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ. ದೇವ್ರು ಸದಾ ಅವ್ರ ಸಿದ್ದಪ್ಪಜ್ಜಂದು ಬಿ ಫಾತ್ಮಂದು ಅವ್ರ ಮಂದಿಯವ್ರದ್ದು ಆಶೀರ್ವಾದ ಐತೆ ಅವ್ರ ಮ್ಯಾಗ. ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆಕತ್ವೆ ಕೆಲಸ, ಚಿಂತೆ ಮಾಡಬೇಡನ್ನು.
ಹಾಂ.
ಎಲ್ಲ ದೇವ್ರ ನೆನೆಸಿ ಆಧಾರ ಹಚ್ಕೊಂಡು ಹೋಗನ್ನು, ಅವ್ರು ಬೇಡಿದಂಥ ಕೆಲಸ ಸಿಗ್ತೈತಿ ಅವ್ರದ್ದು, ಪಾಸ್ ಆಕತಿ.
ಮತ್ತು ನಮ್ಮ ಸಂಬಂಧ ನಾವು ಬೇಡ್ಕೊಂಡು ನೀವು ಉಡಿ ಕಟ್ರಿ ಅಂತ ಹೇಳಿ ಎಲ್ಲರೂ ನೀವು ಆರಾಮಿರ್ಬೇಕು, ಆರೋಗ್ಯದಿಂದ ಇರಬೇಕು.
ಹ್ಞೂ. ಹ್ಞೂನ್ವಾ.
Thank you ರೀ ಮೇಡಮ್, ನಿಮ್ಮ ಮಾತು ಕೇಳಿದ್ರಾಗ ನನಗೆ ಖುಷಿ ಆತ್ರಿ ನಿನ್ನೆ ರೀ.
ಎಲ್ಲಾರು ಆರಾಮದಿದ್ದ ಇರ್ತೇವ, ಯಾವಾಗಲೂ ಸಂತೋಷದಿಂದ ಇರ್ತೇವೆ.
ಹ್ಞೂ ರೀ.
ನಿಮ್ದು ಎಲ್ಲರದ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ, ದೇವ್ರ ಆಶೀರ್ವಾದ ಇರಲಿ.
ಇಡೀ ಕರ್ನಾಟಕ ಜನತೆ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ ಅಂತ ಬೇಡ್ಕೊಂತ ನೋಡುವ ನಾನು. ಎಲ್ಲಾರು ಆರಾಮದಿದ್ದ ಈಗನು, ಎಲ್ಲಾರು ಸಂತೋಷದಿದ್ದ ಇರೋನು, ಎಲ್ಲಾರು ಖುಷಿ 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 ಆಗಿರೋನು. ಎಲ್ಲಾರ ಮಕ್ಳು ಯಾರಿಗೆ ಆಗಿಲ್ಲ, ಯಾರು ನೌಕರಿ ಇಲ್ಲ, ಯಾರಿಗೆ ಮನ್ತ್ಯಾನ ಬಂದಿಲ್ಲ, ಯಾರಿಗೆ ವರ ಬಂದಿಲ್ಲ, ಎಲ್ಲರಿಗೆ ಬರಲಿ ಅಂತ ಹೇಳಿ ಬೇಡಿಕೆ ಹಾಕತ್ತೇನೆ. ಎಲ್ಲಾರು ಪೊಲೀಸ್ ನೌಕರಿಗೆ, ಬ್ಯಾಂಕಿನ ನೌಕರಿಗೆ ಎಲ್ಲಾರು ಇಂಟ್ರಿ ಕೊಟ್ಟು ಬಂದಾಗ ಎಲ್ಲರೂ ಪಾಸ್ ಆಗಲಿ, ಎಲ್ಲಾರು ನೌಕರಿಗೆ ಹತ್ತಲಿ, ದೇವ್ರ ಆಶೀರ್ವಾದ ಇರಲಿ, ದೇವ್ರ ದಯಾ ಇರಲಿ, ದೇವ್ರ ಅನುಗ್ರಹ ಇರಲಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಅವ್ರ ಮಗ ಅಂಗಡಿಗೆ ಟ್ರೈ ಮಾಡಾಕತ್ತಾರಂತ್ರಿ. ಅವ್ರ ಮನೆಯವ್ರದ್ದು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳಂದ್ರಿ, ಮತ್ತು ಅವರು ಆರೋಗ್ಯದಿಂದ ಇರಲಿ ಅಂತ ಹೇಳಂದು ಬೇಡ್ಕೊಂಡು ಉಡಿ ಕಟ್ರಿ ಅಂದಾರಿ. ಹೆಸರು ತಗೋಬೇಡ್ರಿ ಅಂತ ಹೇಳ್ಯಾರಮ್ಮ ಅವ್ರದ್ದು.
ಹ್ಞೂ, ಅವರು ಹೋಟೆಲ್ ನಡೆಸ್ತಾಗಂತ.
ಹ್ಞೂ ರೀ.
ಹೋಟೆಲ್ ಇಡ್ಬೇಕು ಅನ್ನಕತ್ತಾಗ ಹೋಟೆಲ್ ಅಗದಿ ಚಲೋ ನಡೀಲಿ, ಅವ್ರ ಮನ್ತನದಾಗ ಎಲ್ಲಾಗ ಖುಷಿ ಖುಷಿ ಆಗಿರಲಿ, ಅವ್ರು ನಕ್ಕಂತ ಇರಲಿ. ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಅವರೆಲ್ಲ ಖುಷಿ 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 ಆಗಿ ಅವ್ರಿಗೆ ಹೋಟೆಲ್ ಚಲೋ ನಡೀತಂದ್ರೆ ಅವೇನು ಹರಕೆ ಮುಟ್ಟಿಸ್ದಾಗ ಆ ತಾಯಿಗೆ ಸಿದ್ದಪ್ಪಜ್ಜಗ ಬಂದು ಮುಟ್ಟಿಸಿ ಹೋಗನ್ವ, ಅವ್ರದೆಲ್ಲ ಸರಿ ಆಕ್ಕತಿ. ಏನು ಚಿಂತೆ ಮಾಡಬೇಡನು. ದೇವ್ರ ಹೆಸರು ತಗೊಂಡು, ಅವ್ರ ಮಂದಿಯವ್ರ ಹೆಸರು ತಗೊಂಡು, ಸಿದ್ದಪ್ಪಜ್ಜಂದು ಬಿ ಫಾತ್ಮನ ಹೆಸರು ತಗೊಂಡು ಅವ್ರಿಗೆ ಅಂಗಡಿ ಚಾಲು ಮಾಡೋನು ಬಗ್ದಿ ಫಸ್ಟ್ ಕ್ಲಾಸ್ ಚಲೋ ನಡಿತೈತಿ. ಏನು ಚಿಂತೆ ಮಾಡಬೇಡನು. ಅವ್ರ ಮನ್ಯಾಗ ಎಲ್ಲ ಮಕ್ಕಳು ಮರಿ ಎಲ್ಲಾರು ಆರೋಗ್ಯದಿದ್ದ ಇರ್ತಾಗ, ಆರಾಮದಿದ್ದ ಇರ್ತಾಗ. ದೇವ್ರ ಮ್ಯಾಗ ಭರೋಸಾ ಇಟ್ಟು ಹೇಳಾಕತ್ತೇನಿವ ನಾನು. ದೇವ್ರ ಆಶೀರ್ವಾದ ಅವ್ರ ಮ್ಯಾಗ ಸದಾ ಐತಿ, ಚಿಂತೆ ಮಾಡಬೇಡನು.
ಹಾಂ ಅಮ್ಮ, ಹೇಳ್ರಿ.
ನೋಡುವ, ನಮ್ಮೂರು ದ್ಯಾಮಮ್ಮನ ಜಾತ್ರೆ ಐತಿ, ಹತ್ತಿ ಮತ್ತು ದ್ಯಾಮಮ್ಮನ ಜಾತ್ರೆ ಐತಿ.
ಹೋಗೇನಲ್ರಿ ಮತ್ತೆ ನೀವು?
ಹೋಗ್ಬೇಕಾಗಿತ್ತು. ಆ ಹೋದ್ನಂದ್ರ ಅಂಕಿ ಹಾಕಿದಾಗ ಅಲ್ಲೇ ಇರ್ಬೇಕು.
ಹಾಂ ರೀ.
ಅಲ್ಲೇ ಇರ್ಬೇಕು.
ನಿಮ್ಮ ಮೀನು ಕರಿತಾವ್ರಿ ಇಲ್ಲಿ.
ವ್ಯಾಪಾರ ಸಲುವಾಗಿ ನಾ ಹೋಗಿಲ್ಲ.
ಹಾಂ ರೀ.
ಶುಕ್ರವಾರ ದಿವ್ಸ ಹೋಗಿ ನಾ ಕಾಯಿ ಹೊಡಿಸ್ಕೊಂಡ್ ಬರ್ತೇನೆ. ಆ ತಾಯಿ ನಮ್ಮ ಮ್ಯಾಗ ದಯಾ ತೋರ್ಲಿ, ಸಂತೋಷ ನಮ್ಮ ಮ್ಯಾಗ ದಯಾ ತೋರ್ಲಿ, ನಮ್ಮ ಮ್ಯಾಗ ಹಾಕಿದ ಅನುಗ್ರಹ ಇರಲಿ. ದ್ಯಾಮಮ್ಮಂದು ಮುರ್ತಜ ಖಾದ್ರಿ ನಾನಾಗ್ದು ದ್ಯಾಮಮ್ಮಂದು, ನಮ್ಮೂರು ದ್ಯಾಮಮ್ಮನ ಜಾತ್ರೆ ಐತಿ. ಎಲ್ಲಾರು ಬಂದಾಗಂತ ನಾವು ಹೋಗಿಲ್ಲ. ಅದಕ್ಕೆ ನಮ್ಮ ತಂಗಿ ಕರ್ಯಾಕತ್ತಾಳು, ಬಂದ್ ಹೋಗ್ರಿ ಬಂದ್ ಹೋಗ್ರಿ ಅಂತಂದು ಹೋಗಿಲ್ವಾ. ಶುಕ್ರವಾರ ದಿವ್ಸ ಹೋಗಿ ಆಕಿಗೆ ಹಣಕಾಯಿ ಮಾಡಿಸ್ಕೊಂಡ್ ಬರ್ತಾನಿವ ನಮ್ಮ ನನ್ನ ತಾಯಿಗೆ ಹೋಗಿ. ಆಕಿ ನಮ್ಮ ಮ್ಯಾಗ ದಯಾ ತೋರ್ಲಿವ, ನಮ್ಮ ಮನ್ಯಾಗ ಎಲ್ಲರಿಗೆ ಆರೋಗ್ಯದಿದ್ದ ಆರಾಮದಿದ್ದ ಇಡ್ಲಿ, ಎಲ್ಲರಿಗೆ ನಮ್ಮ ಕರ್ನಾಟಕ ಜನತೆಗೆ ಆರಾಮದಿದ್ದ ಇಡ್ಲಿ ನಮ್ಮ ಹತ್ತಿ ಮತ್ತು ದ್ಯಾಮಮ್ಮ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ.
ಬಾಂಡೆ ತೊಳ್ಕೊಂಬಂದ್ರಿ ಅಮ್ಮ. ನಾನು ಹೋಗಿ ಫೋನ್ ಮಾಡ್ಯಾರ, ಯಾರೋ ಸಬ್ಸ್ಕ್ರೈಬರ್ ಮಾತಾಡಕತ್ತಾರೆ ಅವ್ರಿಗೆ.
ಎಷ್ಟು ತಿಂಗಳಿಗೆ?
ಆಮೇಲೆ ಕಡೆ ಅನ್ನ, ರಾತ್ರಿ ಅನ್ನ ಉಳ್ದೈತ್ರಿ ಇದು. ಇದನ್ನ ಪಲಾವ್ ಮಾಡಕತ್ತೀನವ. ಸ್ವಲ್ಪ ಬೇಯಿಸ್ಬೇಕು ನೋಡ ಅವನ್ನ ಚಲೋ ಹೊತ್ನಾಗ ಎಣ್ಣೆ ಒಳಗೆ ಎಲ್ಲ ಖಾರ ಉಪ್ಪು ಕರೆಕ್ಟಾಗಿ ಹಾಕೋದಕ್ಕೆ ಹಾಕಿ ಇದು ಮಾಡಿ. ಉಳ್ಳಾಗಡ್ಡಿ ಹಾಕ್ಬೇಕಾಯ್ತ ನಮ್ಮ ಮೊದಲು?
ಹಾಕೇನಿ.
ಹಾಕಿ ಸ್ವಲ್ಪ ಹಾಕಿದೇನ. ನನಗೆ ಉಪ್ಪಿಟ್ಟಿಗೆ ಇರ್ಲಿ ಬಿಡುವ, ಅಮ್ಮಾಗ ಉಪ್ಪಿಟ್ಟು ಮಾಡ್ತೀನಿ ಇಟ್ಟು ಐತೆ. ರವಾ ರವಾ ಎಣ್ಣೆ ತೊಗೊಂಬೈತ್ರಿ. ಸ್ವಲ್ಪ ಉಪ್ಪಿಟ್ಟು ಮಾಡ್ಬಿಡ್ತೀನಿ. ಸ್ವಲ್ಪ ಮಾಡಲೇ?
ಸ್ವಲ್ಪ ಮಾಡುವ, ಯಾಕೆ ಪಲಾವ್ ಮಾಡಾಕ.
ನಮ್ಮ ಆರಿಫನ್ ಪಲಾವ್ನ ಮಸ್ತ್ ಆಗೈತಿ. ಉಪ್ಪಿಟ್ರಿ ಇದು, ಉಪ್ಪಿಟ್ಟು ಸ್ವಲ್ಪ ಮಾಡಕತ್ತೀರಿ. ನಮ್ಮ ಆರಿಫ ಮಾಡ್ದಂಥ ಉಳ್ದಂಥ ಅನ್ನಲಿಂತ ಮಾಡಿದ ಪಲಾವ್ ಮಸ್ತ್ ಆಗೈತೆ ಆರಿಫ. ಕರೆನ ಟೇಸ್ಟ್ ಆಗೈತೆ, ಟೇಸ್ಟ್ ಭಾಳ ಆಗೈತಮ್ಮ.
ಮಸ್ತ್ ಆಗೈತಿ.
ಭಾಳ ಟೇಸ್ಟ್ ಆಗೈತಿ.
ಖಾಲಿನ ಆತ.
ಖಾಲಿ ಆತು, ಟೇಸ್ಟ್ ಆಗೈತಿ. ಮೆತ್ತಗೈತಿ ಬಾಯಾಗದ, ಉಣ್ರಿ. ಏನಮ್ಮ ಬ್ಲೌಸ್ ಮತ್ತು ಅರ್ಧ ಹೊಲ್ದ ಇದ್ದಾನ ಅದನ್ನ ನಿನ್ನೆ ಹಾಕಿತ್ತು ಮತ್ತು ಮಚ್ಚರ್ದಾನೆ ಇವ ನಿನ್ ಒಂದು ಸೊಳ್ ಕಡಿಲ್ವಾ ರೀಪ? ಇಲ್ಲಮ್ಮ ಅಮ್ಮ, ಇಲ್ಲ ತಂದ್ರೆ ಅದು ಹರಿದು ಬಿಟ್ಟಿತ್ತು ಮೊದ್ಲಿಂದು. ಗೊಯ್ಯನವ ಸ್ವಲ್ಪ ಎಚ್ಚರ ಆದ್ರೆ ಕಡಿತಿದ್ವು ಅವು. ನಿದ್ದೆ ಹತ್ರ ಕಡಿಯಂಗಿಲ್ಲ, ಎಚ್ಚರ ಆತು ಅಂದ್ರೆ ಇಪ್ಪ ಕೈ ಕಾಲು ಕಡೆ ಗುದು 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 ಹಂಗೆ ಕಡೆಯವು. ನಿನ್ನೆ ಆರಾಮ್ ನಿದ್ದೆ ಮಾಡಿದ್ ನೀವು. ಏನಾತದ ಕರೆಕ್ಟ್ ಐತಿಲ್ಲ? ಇದು ತೋಳು.
ಇನ್ನ ಹಚ್ಚ ಹಚ್ಚಬೇಕು.
ಹೌದೇನ? ಹಿಂದೆ ಕೊಳ್ಕ ಇದು ರೌಂಡಾಗಿ ಬಂದೈತೇನಿಲ್ಲ ನೋಡೋದು.
ರೌಂಡಾಗಿ ಮಾಡ್ತೀನಿ, ಬರಲಿಲ್ಲ ಅದು.
<laughs> ಬರಲಿಲ್ಲ ಅಂದ್ರೆ ರೌಂಡಾಗಿ ಮಾಡ್ತಿದ್ದಿ. ನಾ ಮಾಡ್ಕೊಡ್ತೀನಿ ಕೊಡಿಲಿ.
ಬೇಡ.
ತಂಬರ್ವ ಇವಲ್ಲ ಮಾಡ್ಕೊಂಡು ಮತ್ತೆ ಚೌಕ್ ಮಾಡಿ ರೌಂಡ್ ಹೋಗಿ ಆರಿಪ.
ಟೇಲರ್ ಮಮ್ಮಿನ.
ಈಗ ಆರಿಪ ಅದನ್ನು ಸ್ಟಾಪ್ ಮಾಡಿದ್ರಿ ಹೊಲಿಯೋದು. ಅನ್ನಕ್ಕಿಟ್ಯಾ ದದಿ ಮಂಗ ಸ್ವಲ್ಪ ನಮಗೆ ರಾತ್ರಿ ಅನ್ನ ಐತಿ ಸಾಕು. ನೆಲ ವರ್ಷಮ ನಮಾಜ್ ಮಾಡೋಣ ಹ್ಞೂ ಅಂತ ಅಂದ್ ಮತ್ತೆ ನೆಲ ಎಲ್ಲ ತೊಳೆದಿರಿ ನಾನೀಗ ಮಾಡೋಣ. ಇವಾಗ ನೋಡ್ರಿ ನಮಾಜ್ ಮಾಡಿದ್ವಿ. ಆಮೇಲೆ ಕಡೆ ಮತ್ತೆ ಇನ್ನೊಂದು ಸ್ವಲ್ಪ ಅರ್ಧಂಬರ್ಧ ಹೊಲೆದಿತ್ತು ಆಕಿದು. ಮತ್ತು ಅನ್ನ ಮಾಡಿದ್ಲು, ಮೆಂತ್ಯ ಪಲ್ಯ ಮಾಡಿದ್ಲು. ನಾನು ಸ್ವಲ್ಪ ತಿಕ್ಕವು ತೊಳೆವೆಲ್ಲ ಎದುರು ಮಾಡಿದೆ. ಈಗ ಊಟ ಮಾಡತ್ತೀರಿ ತಾಯಿ ಮಗಳು. ಅಮ್ಮ ಕೊಟ್ಟಿವ್ರಿ, ನಾವು ಊಟ ಮಾಡತ್ತೀರಿ. ಇವಾಗ ನೋಡ್ರಿಪ್ಪ ಟೈಮ್ ಆಗಲಿಗೆ 4:30 ಆಗೋತು. ಅಮ್ಮ ನವನಗರಕ್ಕೆ ಹೋಗ್ಯಾರಿ, ಅಂದ್ರೆ ನಮ್ಮ ಆಶಾಪ ಕರ್ಕೊಂಡು ಹೋಗ್ಯಾರ ಇವತ್ತವರು. ಇದು ಸಿಲಿಂಡ್ರ್ ಸಂಬಂಧನ ಅದು ಹೆಬ್ಬೆಟ್ಟು ಕೊಡೋದೈತಲ್ರಿಪ್ಪ, ಅದನ್ನು ಕರ್ಕೊಂಡು ಹೋಗ್ಯಾರ ಅವರು. ಲೇಟ್ ಆಗುತ್ತೆ ಏನೋ ಗೊತ್ತಿಲ್ಲ, ಇವಾಗ ಹೋಗ್ಯಾರ ಅವರು. ನಾನು ಸ್ವಲ್ಪ ಮಕ್ಕೊಂಡಿದ್ದೆ ರೀಪ, ಮಕ್ಕೊಂಡ್ರೆ ನಿದ್ದೆ ಹತ್ತಿಲ್ಲ, ಏನೋ ಥಂಡಿ ಬರಾಕತ್ತಿ ಬಿಡ್ತು. ಹಾಗಾಗಿ ಒಂದು ಸ್ವಲ್ಪ ಚಾ ಇಟ್ಕೊಂಡಿನಿ. ಯಾರಿಪ್ಪ ಕುಡಿತೇನಮ್ಮ ನೀನು? ಒಲ್ಲೆ ಮಕ್ಕೊಂದಾಡ್ರಿ ನಮ್ಮ ಆರಿಫನ್ ರೆಸ್ಟ್ ಮಾಡಾಕತ್ತಾಳ್ರಿ. ಹೊಲದ್ರಿ ಹೊಲದ ಎಷ್ಟೋ ತನ ಆಕಿನೂ ಬ್ಲೌಸ್ ಹೊಲದ, ಆದ್ರೆ ಅರ್ಧ ಆಗೈತ್ರಿ ಅದು, ಪೂರ ಮುಗಿಸಿಲ್ಲ ರೀ. ಟೀ ಕುಡಿತೇನಮ್ಮ ನೀನು? ಒಲ್ಲೆ. ಇದು ಈ ಕಡೆ ಎಲ್ದು ಬಾಕಲ್ದು ಥಂಡಿ ಬರತ್ರಿ. ಮತ್ತು ನಾವು ಏನು ಹಾಸ್ಕೊಳ್ಳೋದಿಲ್ಲ, ಎಲ್ಲ ಏನು ಗಂಟಿರ್ತಾವ ನಂಗೆ ಮಕ್ಕೊಂಡು ಕೆಳಗೆ ಮಕ್ಕೊಂಬಿಡ್ತೀವಿ. ಥಂಡಿ ಅಷ್ಟು ಥಂಡಿ ಆಗತೈತ್ರಿ. ಹಂಗೆ ಹೇಳು ಚಾ ಕುಡಿಯಮ್ಮ, ಸ್ವಲ್ಪ ಹಾಕೊಡ್ತೀನಿ ಕುಡಿಯೋಣ, ಹೇಳು ಕುಡಿಯೋಣ ಆತು ಹೇಳಿ. ಇವಾಗ ನಾವು ಚಾ ಕುಡಿದ್ರಿ. ಏನು ಮಾಡಕತ್ತಿಯಮ್ಮ ನೀನು? ಗರಂ ಮಸಾಲೆ ಬಿತ್ತು ಇದ್ದಷ್ಟು ಹಾಕೋ ಈಗ ಸಾಕು. ಏನು ಪಲ್ಯ ಮಾಡ್ಕೊಳಕತ್ತೇನ?
Egg rice.
Egg rice ಚಲೋ ಆತು. ಹಂಗ ಪಲ್ಯ ಮಾಡ್ಕೊಂಬಿಡಮ್ಮ, ಎಗ್ ರೈಸ್ ಏನು ಮಾಡ್ತಿ ತಗೋ.
ರೊಟ್ಟಿ ಇಲ್ಲವ.
ಅನ್ನದೊಳಗೆ ಹಚ್ಕೊಳಕ್ಕಾಗಲ್ಲ, ಚಪಾತಿ ಮಾಡ್ಕೋ.
ಹಿಟ್ಟಿಲ್ಲ.
ಐತಿ.
ನಾದ್ಕೋಬೇಕು ನೀವು.
ಹೌದಾ? ಅಯ್ಯೋ ಭಾಳ ತ್ರಾಸ ರೀ ಪೈಕಿಗೆ. ಹೊಟ್ಟೆ ಹಸ್ಕೊಂಡ ಬಂದಾಡ್ರಿ ಯಾಕ ಶಾಲೆಗೆ.
ನಾದ್ಕೊಡ್ತೇನೆ.
ಒಲ್ಲೆಮ್ಮನ ಈಗ ನಾವು ಅಂಗಡಿ ಹೋಗ್ಬೇಕೀಗ. ಅಮ್ಮ ಬರೋದ್ರಾಗ ಇವನ್ ತೆಗಿಬೇಕು ಮೀನು ಸಾಮಾನ. ನೀವು ಮಾಡ್ಕೊಂಡು ಉಣ್ವ ಏನು ಬೇಕು ನೋಡಿ ನಿನ್ಗೆ. ಮತ್ತು ನನಗೆ ಬಂದ್ಬಿಡ್ತಾಳೆ ನನ್ನ ಮೇಲೆ ಈಗ ಈಕಿ. ಅರಿಪ ನಾ ಅಮ್ಮನ ಕರ್ಕೊಂಡು ಹೋಗಿ ನೋಡು. ಹಾಂ, ನಿಮ್ಗೇನಾದ್ರು ತೊಗೊಳ್ರಿ ನೀವು, ನಾವು ಬಂದು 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 ತೊಗೊಂಡು ಹೋಗ್ತೀವಿ. ನಮ್ಮ ಮನೆಯವ್ರು ಬಂದ್ರೆ ಕೆಲ್ಸಕ್ಕೆ ಹೋಗಿದ್ರಿ ಅವರು, ಈಗ ಬಂದು ಅಂದ್ರೆ ಟೈಮ್ ಆತಲ್ರಿ, ಹಂಗಾಗಿ ಬಂದ್ಬಿಟ್ರು ಅವರು. ಇಲ್ಲಿ ನೋಡ್ರಿ ಅಮ್ಮ ಬಂದ್ರು. ಇಲ್ಲಿ ನೋಡ್ರಿ ರೋಡ್ ಮಾಡಾಕತ್ತಾರೆ ಸಿದ್ದಪ್ಪಜ್ಜನ ಜಾತ್ರೆ ಸಂಬಂಧ ತೇರ್ ಎಳಿತಾರಲ್ರಿ, ಹಂಗಾಗಿ ತೇರ್ ನೋಡ್ರಿ ಹೊರಗೆ ಹಾಕ್ಯಾರ. ರೋಡ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಇನ್ನೂ ಅರ್ಧ ಆಗೈತಿ, ಇನ್ನೂ ಮಾಡ್ಬೇಕೇನ್ರಿ ಈ ಕಡೆಯಿಂದ. ನಾವು ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡೋಣ್ರಿ, ನೈಟ್ ಅಡುಗೆ ರೀ. ನೈಟ್ ಅಡುಗೆ ಅಂತಂದಾಗ ಇದನ್ನು ಮಾಡ್ಬೇಕಂತ ಮಾಡೀನಿ ರೀ. ಒಂದು ಸ್ವಲ್ಪ ಎಗ್ ಕರಿ ರೀ, ಆಮೇಲೆ ಕಡೆ ಚಪಾತಿ ರೈಸ್ ರೀ ಮಾಡಿಬಿಟ್ರೆ ಸಾಕು. ಗಿರಣಿಗೆ ಹೋಗ್ಬೇಕ್ರಿ, ಜೋಳ ಹಸ್ ಮಾಡಿ. ನಿನ್ನೆ ಮಂಗಳವಾರ ಅಲ್ರಿ, ನಿನ್ನೆ ಬಂದಿರತ್ರಿ ಗಿರಣಿ ರೀ. ಇವತ್ತು ಚಲೋ ಐತ್ರಿ. ಅಮ್ಮ ಎಲ್ಲ ಒಂದು 4-5 ಬುಟ್ಟೆ ಹಾಕಿದ ಮೇಲೆ ತೊಗೊಂಡು ಹೋಗ್ರಿ ಅಂತಾರೆ ಅವರು. ಅಲ್ಲಿವರೆಗೂ ಓದಿಟ್ಟು ಬರ್ಬೇಡ್ರಿ ಅಂತಾರೆ ಅವರು. ಹ್ಞೂ ಅಂತೇಳಿ ನಾನು ಈಗ ಇಷ್ಟೊತ್ತಾದ್ರೂ ತೊಗೊಂಡೋಗಿಲ್ಲ ರೀ. ಬರ್ರಿ ರಾಸಿ ಬರ ನಮ್ಮ ಮನೆಯವ್ರು ಬಂದೆ ಅಂದ್ರೆ ಕೊಟ್ಟು ಕಳಿಸ್ತೀನಿ ರೀ. ಇವಾಗ ಎಗ್ ಅಂದ್ರೆ ತತ್ತಿ ಕುದಿಯೋಕೆ ಹಾಕಿಬಿಡೋಣ ರೀ. ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಈಸಿಯಾಗಿ ಹೂ ಬಂದ್ಬಿಡ್ತಾರೆ ಮ್ಯಾಗಿನ ಟೊಕಳಿ ಎಲ್ಲ ಬಿಚ್ಚಾಕ್ರಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಇಟ್ಟಿನಿ, ಒಂದು ಸೀಟಿ ಮಾಡ್ಕೊಂಬಿಡಣ್ರಿ. ಈಗ ತತ್ತಿ ಕರಿ ಮಾಡ್ಕೊಳಕ್ಕೆ ಮಸಾಲ ರೆಡಿ ಮಾಡ್ಕೊಳನ್ರಿ. ಒಂದು ಏನು ಕೊಬ್ಬರಿ ಇಲ್ಲ ಏನಿಲ್ಲ ರೀ ಕರಿ ಮಾಡ್ಕೊಳಕ್ಕೆ. ಅದಕ್ಕೆ ಏನು ಹಾಕ್ತೀನಿ ಅಂತ ಏನು ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ತತ್ತಿ ಕರಿ ಮಾಡ್ಕೊಳಕ್ಕೆ ಒಂದು 3ರಿಂದ 4 ಅಂದ್ರೆ ಭಾಳ ದೊಡ್ಡ ಇಲ್ಲ ರೀ ಉಳ್ಳಾಗಡ್ಡಿ ಸಣ್ಣದ್ದು, ಹಾಗಾಗಿ 4 ಉಳ್ಳಾಗಡ್ಡಿ ಹೆಚ್ಕೊಂಡಿನಿ ರೀ. ಒಂದು 3 ಟೊಮೆಟೊ ಹೆಚ್ಕೊಂಡಿನಿ ರೀ. ಸ್ವಲ್ಪ ಅದ್ರಕ್ಕಂದ್ರೆ ಹಸಿ ಶುಂಠಿ ಅಂತಾರಲ್ಲ ಆದ್ರೆ, ಆಮೇಲೆ ಕಡೆ ಸ್ವಲ್ಪ ಬೆಳ್ಳುಳ್ಳಿ. ಈಗ ಇವನ್ನೆಲ್ಲ ಫ್ರೈ ಮಾಡ್ಕೊಂಬಿಡಣ್ರಿ. ಇಲ್ಲಿ ನೋಡ್ರಿ ಇವಾಗ 4 ಚಮಚದಷ್ಟು ಅಂದ್ರೆ ಸಣ್ಣ ಚಮಚದಿಂದ 4 ಚಮಚದಷ್ಟು ಎಣ್ಣೆ ಹಾಕೀನಿ ರೀ ನಾನು. ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಂಡ್ಬಿಡಣ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ ಇವಾಗ ಬೆಳ್ಳುಳ್ಳಿ, ಅದ್ರಕ್ಕ, ಆಮೇಲೆ ಕಡೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಎಲ್ಲ ಫ್ರೈ ಮಾಡಿದಿರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಹಾಕೊಂಡು ಇದನ್ನು ಮಿಕ್ಸಿ ಮಾಡಿಬಿಡಣ್ರಿ. ಇವಾಗ ತತ್ತಿ ಕುದ್ದವ್ರಿ. ಇವನ್ನೇನು ಮಾಡೋಣಪ್ಪ ಅಂದ್ರೆ ಈ ಥರ ಒಂದು ಇದು ಚಾಕು ತೊಗೊಂಡೀನಿ ರೀ, ಚುಚ್ಚಬೇಕು ಈ ಥರ. ಇಲ್ಲತ್ತಂದ್ರೆ ಎಣ್ಣೆ ಒಳಗೆ ಚಟಪಟ ಅಂತೇಳಿ ಒಂದು ಸಿಡ್ಯಾಕತ್ ಬಿಡ್ತಾವ್ರಿ ಇವು. ಎಣ್ಣೆ ಒಳಗೆ ಸಿಡಿಬಾರ್ದಪ್ಪ ಅಂತ ಹೇಳಿದ್ರೆ ಈ ಥರ ಮಾಡ್ಬೇಕ್ರಿ ನಾವು ಹಿಂಗೆ. ಆರಿಪ, ನಾನು ಚಹಾ ತೊಗೊಂಡು ಹೋಗ್ಬೇಕಮ್ಮ ಅಮ್ಮಾಗ. ನೀ ಮಾಡ್ತೀನ?
ನನಗೇನು ಗೊತ್ತೇ ಹೇಗೆ ಮಾಡ್ಬೇಕು ಅನ್ನೋದು.
ಸ್ವಲ್ಪ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ ಇದಕ್ಕೆ. ಆಮೇಲೆ ಕಡೆ ಒಂದಿಷ್ಟು ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ.
ಫ್ರೈ ಮಾಡಕ್ಕೆ ಮಮ್ಮಿ ಇದು?
ಹ್ಞೂ, ಫ್ರೈ ಮಾಡೋಕೆ ಅರ್ಶಿನ ಪುಡಿ ಡಬ್ಬಿನ ತೆಗೆದು ಹೋಗ್ತಾರೆ. ಎಷ್ಟು ಗಟ್ಟಿ ಮುಚ್ಚಿಬಿಟ್ರಿ ಅದನ್ನ ಯಾಕೆ? ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ.
ನಾ ಮುಚ್ಚಲ.
ಅಯ್ಯೋ ಮತ್ತೆ ಯಾರು ಮುಚ್ಚಾರ ಗಟ್ಟಿ ಆಗೈತೆ ನೋಡಿ.
ಅರ್ಶಿಯ.
ಓಹೋ, ಸಂಜೆ ಮುಂದೆ ಪಲ್ಯ ಮಾಡ್ಕೊಂಡ್ರಲ್ಲಕ್ಕೆ ಮುಚ್ಚಿರ್ಬೇಕು. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡೋಣ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಡು ಇವತ್ತು ತತ್ತಿ ಏನದಲ್ರಿ ಇವನ್ನ ಫ್ರೈ ಮಾಡ್ಕೊಳಣ್ರಿ. ಈ ಥರ ಎಲ್ಲ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಚ್ಚಿರಿ ಮಸ್ತಾಗಿ.
ಅಂದ್ರೆ ಒಡೆಯಂಗಿಲ್ಲ ರೀ ಇವು. ನೀವು ಹಂಗೆ ಡೈರೆಕ್ಟ್ ಹಾಕಿದ್ರೆ ಸ್ವಲ್ಪ ಒಡೆಯೋ ಚಾನ್ಸ್ ಇರತ್ತೆ ರೀ. ಹಂಗಾದ್ರೆ ಹಾಕ್ಕೋಬೋದು. ಸ್ವಲ್ಪ ಫ್ರೈ ಮಾಡ್ಕೊಂಡು ಅಂತ ಹೇಳಿದ್ರೆ ನೀವು ಯಾವಾಗಾದ್ರೂ ಯಾವ ಊಟ ಮಾಡಿರಿ ಒಡೆದ್ರಂಗಿಲ್ಲ ಇರ್ತೈತೆ, ಹಂಗೆ ಇರ್ತಾವ್ರಿ. ಇವಾಗ ಹಾಕೊಂಬಿಡಣ್ರಿ. ಇಲ್ಲಿ ನೋಡ್ರಿ ಇವಾಗ ತತ್ತಿ ಫ್ರೈ ಅದು ಮಸಾಲೆ ಆ ಥರ ಹಾಕ, ಸಣ್ಣ ಹಾಕ, ನುಣ್ಣಗೆ ಆಗ್ಬೇಕು ನೋಡು. ಹಾಂ, ಆ ಥರ ಹಾಕು. ನಾನು ಹೋಗಿ ಪಟ್ಟ ಒಂದಿಷ್ಟು ಚಾ ಕೊಟ್ಟು ಬಂದ್ಬಿಡ್ತೀನಿ ರೀ ಅಮ್ಮಾಗ. ಚಾ ರೆಡಿ ಆತ್ರಿ, ತೊಗೊಂಡು ಹೋಗೋಣ. ಆರಿಫ, ಸ್ವಲ್ಪ ಉಪ್ಪು ಹಾಕು, ಆಮೇಲೆ ಕಡೆ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕು. ಹಾಕಿ ಚಪಾತಿ ಹಿಟ್ಟು ನಾದಿಡ.
ಉಪ್ಪು ಎಣ್ಣೆ.
ಸ್ವಲ್ಪ ಸ್ವಲ್ಪ ಹಾಕ. ನಾನು ಹೋಗಿ ಚಾ ಕೊಟ್ಟು ಬರ್ಮಟ ಅಂದ್ರೆ ಇನ್ನೂ ಆರಿಫಂದು ಇದು ಚಪಾತಿ ಹಿಟ್ಟು ನಾದೋದು ಮುಗ್ದಿಲ್ಲ. ಸ್ವಲ್ಪ ನಾದ್ಬೇಕಾಯ್ತು ಬಿಡವ್ವ. ಮನೆ ಮಾಡಿದ್ದು ಚಪಾತಿ ಹಂಗೆ ಉಳ್ದ್ಬಿಟ್ಟ ನೋಡು ಎಷ್ಟಕ್ಕೊಂದ.
ಒಬ್ಬೊಬ್ಬರಿಗೆ ಎರಡು ಎರಡು ಹಾಕ ಬಿಡು ಮಮ್ಮಿ.
ಎರಡು ಹಾಕು. ಇವಾಗ ಫಸ್ಟಿಗೆ ಎಗ್ ಕರಿ ಮಾಡ್ಕೊಂಬಿಡೋಣ ತಡ್ರಿ. ಮೊದಲು ಬುರ್ಕಾ ಬಿಸ್ತೀನಿ ರೀ. ಇದು ನೋಡ್ರಿ ಇವಾಗ ಒಂದು ಬಳೆ ಕಾಯಿ ಇಟ್ಟೀನಿ ರೀ, ಎಣ್ಣೆನೂ ಹಾಕೀನಿ ರೀ. ಆಮೇಲೆ ಕಡೆ ಇದ್ರೊಳಗೆ ಏನು ಮಾಡಪ್ಪ ಅಂದ್ರೆ ಒಂದು ಪಲಾವ್ ಎಲೆ ಹಾಕೋನ್ರಿ. ಆಮೇಲೆ ಕಡೆ ಒಂದು ಸ್ವಲ್ಪ ಅರ್ಧ ಇಂಚಿನಷ್ಟು ಚಕ್ಕೆ ಹಾಕೊಳ್ಳೋಣ್ರಿ. ಸ್ವಲ್ಪ ಜೀರಿಗೆ ಹಾಕೊಂಬಿಡಣ್ರಿ. ಇವಾಗ ಮಸಾಲೆ ಹಾಕೊಂಬಿಡಣ್ರಿ. ಎಣ್ಣೆ ಚಲೋ ಕಾದ್ಬಿಟ್ಟೈತ್ರಿ ಅದು. ಇವಾಗ ಸ್ವಲ್ಪ ಇದನ್ನ ಹಾಕೊಳ್ಳೋಣ್ರಿ, ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಧನಿಯಾ ಪುಡಿ ಹಾಕೊಳ್ಳೋಣ್ರಿ, ಕೊತ್ತಂಬರಿ ಖಾರ ಪುಡಿ ಅಂತಾರಲ್ರಿ, ಅದನ್ನು ಹಾಕೊಳ್ಳೋಣ್ರಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಆಮೇಲೆ ಕಡೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೊಳ್ಳೋಣ್ರಿ, ಸ್ವಲ್ಪ ರೀ, ಸ್ವಲ್ಪ ಕಾಳು ಮೆಣಸಿನ ಪುಡಿ ರೀ. ಇದು ಗರಂ ಮಸಾಲೆ ಹಾಕಿದ್ರಿ, ಕಾಳು ಮೆಣಸಿನ ಪುಡಿ ಇವಾಗ ಹಾಕ್ತೀನಿ ರೀ. ಹಾಂ, ಇವಾಗ ಕಾಳು ಮೆಣಸಿನ ಪುಡಿ ಹಾಕೊಳ್ಳೋಣ್ರಿ. ಈಗ ಸ್ವಲ್ಪ ಇದನ್ನ ಹಾಕೊಳ್ಳೋಣ್ರಿ, ಉಪ್ಪು ಹಾಕೊಳ್ಳೋಣ್ರಿ, ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡು ಚಲೋ ಮಿಕ್ಸ್ ಮಾಡೋಣ್ರಿ ಅದನ್ನು. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಹಾಕಿ ಈಗ ಏನು ಮಾಡೋಣಪ್ಪ ಅಂದ್ರೆ ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದೆಲ್ಲ ಚಲೋ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಮಸಾಲೆ ಎಲ್ಲ. ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ್ರಿ. ಈಗ ಈ ಥರ ಫ್ರೈ ಆಡಿರಿ. ಇವಾಗ ನೋಡ್ರಿ ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ರಿಲೀಸ್ ಆಗತೈತ್ರಿ, ಎಣ್ಣೆ ಬಿಡಾತೈತ್ರಿ. ಈ ಟೈಮ್ನೊಳಗೆ ಏನು ಮಾಡ್ಬೇಕಪ್ಪ ಅಂದ್ರೆ ನಾವು ನೀರು ಹಾಕೊಂಬಿಡೋಣ್ರಿ. ಇವಾಗ 2 ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಹಾಕೊಂಡು ಕೈ ಇಡೋಣ್ರಿ. ಕುದಿಲ್ರಿ ಇದು, ಸ್ವಲ್ಪ ಕುದಿ ಬಂದಮೇಲೆ ತತ್ತಿ ಹಾಕೊಂಡ್ಬಿಡ್ತೀನಿ. ಇವಾಗ ಫ್ರೈ ಮಾಡಿದಂಥ ತತ್ತಿ ಹಾಕೊಂಬಿಡೋಣ್ರಿ ಇದ್ರೊಳಗೆ. ಇಲ್ಲಿ ನೋಡ್ರಿ ಇವಾಗೆಲ್ಲ ತತ್ತಿ ಸಮೇತ ಗ್ರೇವಿ ಕುದಿಯಾಕತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ನಾನು ಮಾಡಿದಂಥ ಎಗ್ ಕರಿ ಅಂತೂ ಸೂಪರ್ ಆಗೈತಿ ಫ್ರೆಂಡ್ಸ್. ನಿಮಗೂ ಸೂಪರ್ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಇಲ್ಲ ರೀ ಪಾಪ ಚಪಾತಿ ಲಟ್ಸಾಕತ್ರಿ. ಅರ್ಶಿ ಬೇಸ್ತಾ ಅಂತನವ ಹೋಗ್ಯಾನ್ ಬೇಸಾಕಿ ತೊಗೊಂಡು.
ಇಲ್ಲ.
ಬೇಸ್ತಾ ಅಂತ ಬಿಡ್ರಿ, ಬೇಸ್ಕೊಲ್ಲಕ್ಕಿ. ಬೇಸ್ತಿ ಮನೇನ?
ಹಾ, ಒಂದೇ ಬೇಯಿಸ್ತೀನಿ ಅಷ್ಟೇ.
ಹಾಂ, ಯಾಕ ಒಂದ ಯಾಕೆ ಬೇಸ್ತಿದೆ? ಯಾಕೆ ತಿನ್ಬೇಕಾ ನೀಗ ನೀ ಅದನ್ನ?
ಇಲ್ಲಲ್ಲ.
ಅಯ್ಯ ಮತ್ತೆ ಹೌದು, ಒಂದ ಬೇಸ್ಕೊಂತಿ ಅಂದ್ರೆ ಮತ್ತೆ ತಿನ್ನಾಕ ಬೇಸ್ಕೊಳಕತ್ತಿದ್ದೀನಿ ಈಗ.
ಹಾ, ಒಂದ
ಹಾಂ.
ಏನ ಟಿಕ್ ಟ್ರಿಕ್? ಹಾಂ, ಏನದ?
ಉಬ್ತಾವಿಲ್ಲ ಅಂತಂದೆ.
ಚಪಾತಿ ಉಬ್ತವ ಇಲ್ಲ ಅಂತಂದ. ಹಾಂ ಹಾಂ. ಕಿ ನೋಡಿರ್ತಾಳ್ರಿ ವಿಡಿಯೋದೊಳಗೆ.
ನೋಡ್ತೀನಿ ತಡಿ.
ಅದೇ ರೀ ನೋಡ್ತಾ ಅಂತ್ರಿ ಆಕಿ. ಏನು ನೋಡ್ತಾಪ್ಪ ಅಂದ್ರೆ ಆಕಿ ಇದ್ರಾಗ ತವಾಗಿಂದ ತೆಗೆದು ಇದ್ರಾಗ ಇಡಾಕ್ರಿ ಈಗ ಆಕಿ ಚಪಾತಿ ಉಬ್ತವ ಇಲ್ಲ ಅಂತೇಳಂದ.
ಎಲ್ಲಿ?
ಹಾಂ ಹಾಂ ಹಾಂ, ಉಬ್ಬಾಕದ ತಗೋರ್ಷಿ. ಏನು ಹೊತ್ತಿದ ನೋಡು ಮತ್ತೆ.
ವಾವ್, ಬರ್ತೈತಿ ನೋಡಲ್ಲಿ.
ಹ್ಞೂ, ಚಲೋ ಆಕತ್ ತಗೋರಿ. ತಗೋತ ನಿಂದು ಉಬ್ಬಿದ ಚಪಾತಿ. ಆದ್ವಾರಿಪ್ಪ ಚಪಾತಿ ಮಾಡೋ. ಚಪಾತಿ ಲಟ್ಟಿಸಿಲ್ಲರಿಗೆ ಆಕೆ ಬೇಸಾಕತ್ತಾಳ್ರಿ. ನಾ ಒಂದಲ್ಲ ಬೇಸ್ನದ್ರಿ ಯಾಕ ಮತ್ತೆ ನಮ್ಮ ಮನಸ್ಸು ಚೇಂಜ್ ಆತೇನ್ರಿ. ಬೇಸಾತಾಳ್ರಿ ನಿಂತ್ಕೊಂಡು. ಇದು ಗ್ಯಾಸಿನ ಮ್ಯಾಗ ಇದು ಮಾಡತ್ತೀನಿ ಇಲ್ಲ ತವಾ ಒಳಗ?
ಹಾ.
ತವಾ ಒಳಗೆ ಬೇಸಾಕತ್ತಿ. ಹ್ಞೂ ಹ್ಞೂ. ಗ್ಯಾಸಿನ ಮ್ಯಾಗ ಮಾಡಿದ್ದು ಮತ್ತೊಂದು ಉಬ್ತಮ್ಮ ಅದು ಮತ್ತೊಂದು ಮಾಡಿದ್ದೆಲ್ಲ.
ಹಾ, ಅದು.
ಹೌದನ? ಹಾಂ ಹಾಂ, ಚಲೋ ಆತು ಬಿಡು. ಇಲ್ಲಿ ನೋಡ್ರಿಪ್ಪ, ಸಿದ್ದಪ್ಪಜ್ಜಂದು ಜಾತ್ರೆ ಐತಲ್ರಿ, ಅದ್ರ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ರ ಅಂತಂದು. ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ನಾನು ಇಲ್ಲಿ ಹೂ ಬೇಕಾಗಿತ್ರಿ, ಹೂ ತೊಗೊಳಕ್ ಬಂದೆ ಇಲ್ಲ ತಡ್ರಿ. ಹರಿಪ, ಹೆಂಗಾಗೈತಿ ಎಗ್ ಕರಿ ಚಪಾತಿ?
ಸೂಪರ್ ಆಗೈತಿ.
ತಂದೂರಿ ಚಪಾತಿ ಅವು. ಯಾಕಂತ ಹೇಳಿದ್ರೆ ಹರ್ಷಿಯ ಗ್ಯಾಸಿನ ಮ್ಯಾಗ ಸುಟ್ಟಾಳಲ್ಲ ಅವನ್ನ, ಹೌದಿಲ್ಲ? ಚಲೋ ಆಗ್ಯಾವ.
ತಂದೂರಿ ಚಪಾತಿ ಮಸ್ತ್ ಆಗೈತಿ.
ಹಾಂ, ತಂದೂರಿ ಚಪಾತಿ.
ಮಸ್ತ್ ಆಗೈತಿ.
ಹ್ಞೂ, ಸೂಪರ್ ಕಾಂಬಿನೇಷನ್.
ಎಲ್ಲ ಮಸ್ತ್ ಆಗೈತಿ.
ನಾನು ನೋಡ್ರಿ ಅನ್ನ ಚಪಾತಿ ಪಲ್ಯ ಗಿಲ್ಯ ಎಲ್ಲ ಕೂಡ ಮಕ್ಳು ಹಾಕೊಂಡ್ಬಿಟ್ಟೀನಿ ರೀ.
ಎದ್ದು ಹೋಗಾಕು ಬ್ಯಾಸ್ರ ನಮ್ಗೆ.
ಬೇಜಾರು ಅಡ್ಡೆ ಅಡ್ಡೆ ಮದ್ದು ಅಂಗಡಿಗೆ ಮನೆಗೆ ರಗಡ ಇರ್ತೈತಿ. ಅಲ್ಲಿ ಆಸಿಫ್ ಊಟಕ್ಕೆ ಕುಂತಾನ್ರಿ, ಅಲ್ಲಿ ನಮ್ಮ ಬಾಬಾರು ಊಟಕ್ಕೆ ಕುಂತಾರ, ಆಮೇಲೆ ಕಡೆ ಆ ಕಡೆ ಅಮ್ಮ ಕುಂತಾರ ಊಟಕ್ಕೆ ರೀ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.